ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರೈತರ ಹೋರಾಟಕ್ಕೆ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು. ಕೊಟ್ಟು ರೈತರನ್ನ ಮಾನ ಹರಿ ಮಾನ ಹರಾಜಾಗ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಎರಡು ತಿಂಗಳ ಸಂಬಳ ಬಂದಿಲ್ಲ ಅಂದರೆ ಅವ್ರ ಮನೆಯಲ್ಲಿ ಅವ್ರ ಹೆಂಡತಿ ಮಕ್ಕಳು ಮನೆಗೆ ಸೇರಿಸಲ್ಲ. ಎಷ್ಟೋ ಜನ ಅಧಿಕಾರಿಗಳು ಹೇಳ್ತಾ ಇರ್ತಾರೆ, ಕೆಲವು ಇಲಾಖೆಯಲ್ಲಿ ನಾಲ್ಕು ತಿಂಗಳಾಗಿದೆ ಸಂಬಳ ಕೊಟ್ಟು ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಎಂದು ನಾಟಕೀಯ. ಸಂಬಳ ಯಾವತ್ತೂ ಅವ್ರಿಗೆ ತಪ್ಪಿಸಿಲ್ಲ, ಕರೆಕ್ಟಾಗಿ ಬರುತ್ತೆ. ಬಂದಿರತಕ್ಕಂಥ ಕಷ್ಟ ನಿಜವಾಗಲೂ ನಮ್ಮ ರೈತರಿಗೆ ಬಂದಿರತಕ್ಕಂಥದ್ದು. ಇವತ್ತು ನಾವು ಇಲ್ಲಿ ಹೋರಾಟಕ್ಕೆ ಬಂದಿರೋದು ನಮಗೆ ಹಗಲು ವೇಳೆ ಸಂಪೂರ್ಣ ಏಳು ಗಂಟೆ ಕರೆಂಟ್ ಕೊಡಬೇಕು. ನಮಗೆ ಏನು ಮನೆಗೆ ವಿದ್ಯುತ್ ಯೂನಿಟ್ ಕೊಟ್ಟಿದ್ದೀರಾ, ಆ ಇನ್ನೂರು ಯೂನಿಟನ್ನು ಕೊಡಬೇಕು. ಸರ್ಕಾರ ಅಂದರೆ ನೀವು, ಅಧಿಕಾರಿ ಅಧಿಕಾರಿ ಅಂದರೆ ಸರ್ಕಾರ. ಮತ್ತೆ ನೋಡಿ, ನಮ್ಮ ರೈತರೀಗ ಟಿ ಸಿ ವಿಚಾರ ಹೇಳ್ತಿದ್ರು. ಕೆಲವು ಅಕ್ರಮ ಕೂಟ ಕಟ್ಕೊಂಡಿದ್ದಾರೆ ಅಧಿಕಾರಿಗಳು, ಮತ್ತು ಕಂಟ್ರಾಕ್ಟ್ರು ಸಾಮೀಲಾಗಿದ್ದಾರೆ. ನನಗೆ ಯಾರು ಅಂತ ಗೊತ್ತಿದೆ, ನಾವು ಅವ್ರನ್ನ ಹೆಸರನ್ನ ಹೇಳಲ್ಲ. ಇವತ್ತು ನಾವು ಇಲ್ಲಿ ಬಂದು ಹೋರಾಟ ಮಾಡಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ತಕ್ಷಣ ನಿಲ್ಲಬೇಕು. T C repair T C ಕೆಟ್ಟ ತಕ್ಷಣವೇ ಎಪ್ಪತ್ತೆರಡು ಗಂಟೆ ಅಂದರೆ ಮೂರು ದಿನದಲ್ಲಿ ರೆಡಿ ಮಾಡಿಕೊಡ್ಬೇಕು. ಯಾರೂ ರೆಡಿ ಮಾಡ್ತಾ ಇಲ್ಲ. ಅದೇ ಊರಿನಲ್ಲಿ ಗ್ರಾಮಗಳಲ್ಲಿ ಕುಡಿಯೋ ನೀರಿಂದು ಪಂಪ್ಸೆಟ್ ಕೆಟ್ಟೋದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ರೆಡಿ ಮಾಡಬೇಕು. ಟಿ ಸಿ ಕೆಟ್ಟೋದ್ರೆ ಇಪ್ಪತ್ನಾಲ್ಕು ಗಂಟೆಲಿ ರೆಡಿ ಮಾಡಬೇಕು ಅಂತ ಇದೆ, ಆದರೆ ಮಾಡ್ತಾಯಿಲ್ಲ. ಇವತ್ತು ನಾವು ಇಲಾಖೆ ಮುಂದೆ ಹೋರಾಟ ಮಾಡಿ ನಾವು ಇಲ್ಲಿ ಓದಿರ್ತಕ್ಕಂಥ ಒಂದು ಒತ್ತಾಯ ಪತ್ರನ ಕೊಡ್ತೀವಿ. ಏನು ಇವರು ಮೇಲ್ ಸಂಬಂಧಪಟ್ಟ ಮೇಲಧಿಕಾರಿಗಳ ಗಮನಕ್ಕೆ ತರಬೇಕು. ರಾತ್ರಿ ಕೊಡ್ತಕ್ಕಂಥ ಕರೆಂಟನ್ನು ಖಂಡಿತ ಕೊಡಬಾರ್ದು. ಯಾಕೆ ಅಂದರೆ ಚಿರತೆ ಹಾವಳಿಯಿಂದ ಸುಮಾರು ನಮ್ಮ ಆ ಒಡ್ರಗಲ್ರಣ್ಣ ಸ್ವಾಮಿ ಬೆಟ್ಟದ ಅಕ್ಕಪಕ್ಕದ ಗ್ರಾಮದಲ್ಲಿ ಎಂಟು ಜನ ಸತ್ತೋಗಿದ್ದಾರೆ. ಈಗ ಬನ್ನೂರು ಸೇತುವೆ ಹತ್ರ ಹುಲಿ ಓಡಾಡ್ತಾ ಇದೆ. ರಾತ್ರಿ ಹೊತ್ತು ಕಾರಲ್ಲಿ ಹೋಗೋಕೆ ಭಯ ಪಡ್ತಾರೆ. ಅಂಥದ್ರಲ್ಲಿ ರೈತರು ಹೆಂಗ್ರಿ ಜಮೀನ್ಗೆ ಹೋಗ್ಬೇಕು? ರೈತರು ಜಮೀನ್ಗೆ ಹೋದರೆ ಅವ್ನು ಸತ್ತೋದ್ರೆ ಅವ್ನ ಕುಟುಂಬನ ರಕ್ಷಣೆ ಮಾಡೋರು ಯಾರು? ಏನೋ ಭಿಕ್ಷಾ ರೂಪದಲ್ಲಿ ಒಂದು ಐದು ಸಾವಿರ ಐದು ಲಕ್ಷ ಪರಿಹಾರ ಕೊಡ್ಬೋದು. ಐದು ಲಕ್ಷಕ್ಕೆ ಕುಟುಂಬ ಜೀವನ ನಿರ್ವಹಣೆ ಮಾಡೋಕ್ಕಾಗುತ್ತಾ? ಸಾಲನೇ ಐದಾರು ಲಕ್ಷ ಇರ್ತದೆ ರೈತನಿಗೆ ಕನಿಷ್ಠ. ಮತ್ತು ಸಾಲನೇ ತೀರ್ಸೋಕ್ಕಾಗದೇ ಇರುವಂಥ ರೈತ ಇವತ್ತು ಅವನ ಜೀವನನ ಒತ್ತೆ ಇಟ್ಟು ದೇಶಕ್ಕೆ ಹಾಲು, ಹಣ್ಣು, ತರಕಾರಿ, ರಾಗಿ, ಜೋಳ, ಭತ್ತ, ಕಬ್ಬು ಎಲ್ಲನೂ ಬೆಳೀತಾ ಇದ್ದಾನೆ. ಆದರೆ ಅಧಿಕಾರಿಗಳು ತಾವಾದರೂ ಕೂಡ ಎಚ್ಚೆತ್ಕೊಂಡು ರೈತರಿಗೆ ಅನ್ಯಾಯ ಮಾಡಬೇಡಿ. ಈ ರೈತರು ಅಭಿವೃದ್ಧಿ ಹೊಂದಿದ್ರು ಮಾತ್ರ ದೇಶ ಅಭಿವೃದ್ಧಿ ಆಗುತ್ತೆ, ರೈತ ಉಳಿದ್ರೆ ಮಾತ್ರ ದೇಶ ಉಳಿತದೆ. ಎಲ್ಲ ರೈತರು ಏನೆಲ್ಲ ಸಂತೃಪ್ತಿ ಆಗಿದ್ರೆ ನೀವೆಲ್ಲ ಸಂತೃಪ್ತಿಯಾಗಿ ಸಂಬಳ ತಗೋತಿದ್ದೀರಿ, ನಿಮ್ಮ ಜೀವನದಲ್ಲಿ ನಿಮಗೂ ಕೂಡ ಒಳ್ಳೆಯದಾಗ್ತದೆ. ರೈತರನ್ನ ಕಾಡಬೇಡಿ. ಮಾನವೀಯತೆ ದೃಷ್ಟಿಯಿಂದ ನೀವು ಹಗಲು ವೇಳೆನ ಸಂಪೂರ್ಣ ಕರೆಂಟನ್ನು ಕೊಡೋಕ್ಕೆ ಪ್ರಯತ್ನ ಮಾಡಿ.
ಏನು ಮೂರು ಶಿಫ್ಟ್ನಲ್ಲಿ ಕಾರ್ಖಾನೆಗಳು ಕೆಲಸ ಮಾಡ್ತವೆ, ಅವ್ರಿಗೆ ಮಾತ್ರ ರಾತ್ರಿ ಇಡೀ ರಾತ್ರಿ ಎಲ್ಲ ಕೊಡಿ. ನಮಗೆ ನಿರಂತರ ಜ್ಯೋತಿನಲ್ಲಿ ನಾಲ್ಕು ಗಂಟೆ ಕಟ್ಟು ಮಾಡಿ ನಮ್ಗೆ ಹದಿನೆಂಟು ಗಂಟೆ ಸಾಕು, ಅವ್ರಿಗೆ ಕೊಡಿ, ನಾವೇನು ಬೇಡ ಅನ್ನಲ್ಲ. ಇವತ್ತು ಮಕ್ಕಳಿಗೆ ವಿದ್ಯಾಭ್ಯಾಸ ಪರೀಕ್ಷೆಗಳು ನಡೀತಾ ಇದ್ದೆ, ಈಗ ಮಾತ್ರ ಒಂದು ಐದು ನಿಮಿಷನೂ ಕೂಡ ಕರೆಂಟ್ ತೆಗಿಬೇಡಿ. ಯಾಕೆಂದರೆ ಮಕ್ಕಳು ಗ್ರಾಮೀಣ ಭಾಗದ ಮಕ್ಕಳು ನಗರ ಪ್ರದೇಶದ ಮಕ್ಕಳ ಜೊತೆಯಲ್ಲಿ ಕಾಂಪಿಟೇಷನ್ ಎಕ್ಸಾಮ್ನಲ್ಲಿ ಅವರು ಸರಿಸಮನಾಗಿ ಬರಬೇಕು ಅಂತ ಹೇಳಿದ್ರೆ ಮಕ್ಕಳಿಗೆ ವಿದ್ಯುತ್ತು ಚೆನ್ನಾಗಿರಬೇಕು, ಆ ಮಕ್ಕಳೆಲ್ಲ ಕಷ್ಟಪಟ್ಟು ಓದಬೇಕು. ಆ ದೃಷ್ಟಿಯಿಂದ ಇಷ್ಟೆಲ್ಲ ಸಮಸ್ಯೆನ ನಿಮಗೆ ಗಮನಕ್ಕೆ ತಂದಿದ್ದೀವಿ. ನಾವು ನಿಮಗೆ ಮೂರು ದಿನ ಕಾಲಾವಕಾಶ ಕೊಡ್ತೀವಿ. ಅಷ್ಟರೊಳಗಡೆ ನೀವು ಏನು ಮಾಡ್ತೀರೋ ಬಿಡ್ತೀರೋ ನಮ್ಗೆ ಗೊತ್ತಿಲ್ಲ. ನೀವು ಮೇಲ್ಮಟ್ಟದ ಅಧಿಕಾರಿ ಗಮನ ಸೆಳೆದು ಏನು ನಿಮ್ಮ ಇಂಧನ ಇಲಾಖೆ ಸಚಿವರು ಭೇಟಿ ಮಾಡ್ತೀರೋ, ಪ್ರಧಾನ ಕಾರ್ಯದರ್ಶಿನ ಭೇಟಿ ಮಾಡ್ತೀರೋ, ನಮ್ಮ ರೈತರಿಗೆ ಸಂಪೂರ್ಣ ಹಗಲು ವೇಳೆ ಕರೆಂಟ್ ಕೊಡಬೇಕು. ಏನೇ ಟಿ ಸಿ ಸುಟ್ಟೋದ್ರೂ ಕೂಡ ಮೂರು ದಿನದೊಳಗಡೆ ಅವ್ರಿಗೆ ಅವಕಾಶ ಮಾಡಿ ರೆಡಿ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಒಂದು ಒತ್ತಾಯ ಪತ್ರನ ನಿಮ್ಗೆ ಕೊಡ್ತಾ ಇದ್ದೀವಿ. ನೀವು ಒತ್ತಾಯನ ಪತ್ರನ ನೋಡಿ ತಾವೆಲ್ಲ ನಮ್ಮ ರೈತರು ಇವತ್ತು ಹೋರಾಟಕ್ಕೆ ಬಂದಿದ್ದೀವಿ, ಅವ್ರಿಗೆ ಏನು ಹೇಳ್ತೀರಿ ಅಂತ ತಾವು ನಿಮ್ಮ ಗಮನದ ಮುಂದೆ, ಇವ್ರು ನಮ್ಮೆಲ್ಲರ ರೈತರ ಮುಂದೆ ತಾವು ಹೇಳಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಬನ್ನಿಯಪ್ಪ, ಯಾರು ಒಂದಿಬ್ಬರು ಬನ್ನಿ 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 ಬಾ ಬೇಟಪ್ಪ, ಬರ್ರಿ ಬನ್ನಿಯ.
ಹೋಗೆಯಾ
ಏನ್ರಿ ದಂಡಲ್ಲಿ ಕೂತ್ರೆ ಬರೋದಿಲ್ಲ.
ಪಕ್ಕದಲ್ಲಿ ಇರ್ತೀಯಾ? ಸುಮ್ಮನೆ ಹಂಗೆ ಇಟ್ಕೊಂಡು ನೀಟಾಗಿ.
ದಯವಿಟ್ಟು.
ಇವತ್ತು ತಾವು ತಮ್ಮ ಕುಂದುಕೊರತೆಗಳನ್ನು ನಮ್ಮ ಬನ್ನೂರು ಉಪವಿಭಾಗದ ಕಚೇರಿಗೆ ತಂದಿದ್ದೀರಿ. ನಮ್ಮಲ್ಲೂ ಕೂಡ ಸಣ್ಣ ಪುಟ್ಟ ಸೂಕ್ಷ್ಮ ಸೂಕ್ಷ್ಮವಾಗಿರ್ತಕ್ಕಂಥದ್ದು ದೋಷಗಳು ಇರ್ತವೆ, ಅದನ್ನು ನಾವು ಸರಿಪಡಿಸ್ಕೊತೀವಿ. ದೊಡ್ಡವರು ಹೇಳಿದ್ದಾರೆ, ನಾವು ನೀವು ಚೆನ್ನಾಗಿ ಒಡನಾಟ ಇದ್ದರೆ ಮಾತ್ರ ಈ ತಮ್ಮ ಸಮಸ್ಯೆಗಳನ್ನು ಪರಿಶ್.